ಬಾ ಒಳ ಬಾ. ಅಯ್ಯ, ಎಷ್ಟು ನಾಚ್ಕೊಂತಿದಿ? ಒಂದು ಇದೇ ಬೆಡ್ರೂಮ್ದಾಗ ನಾನು ನೀನು ಇಬ್ರು ಇರೋದು. ಬಾ ನೋಡ್ ಬಾ ನಮ್ಮ ಬೆಡ್ರೂಮ್.
ಹ್ಞೂ, ಚೆನ್ನಾಗೈತಿ. ಇದು ಸಿಂಗಲ್ ಐತಲ್ಲ ಬೆಡ್, ನನಗೇನ ಸ್ವಲ್ಪ ಹಳೆಯದು ಅನ್ಸುತ್ತೆ ರೂಮಲ್ಲ.
ಅದೇನಾತಂದ್ರೆ ಫಸ್ಟ್ ನಾವು ಇನ್ನೊಂದು ದೊಡ್ಡ ರೂಮ್ ಇತ್ತು, ಅಲ್ಲಿದ್ವಿ. ಆಮೇಲೆ ಮನೆಗೆಲ್ಲ ಮಕ್ಕೊಳಕ್ಕೆ ಅಡ್ಜಸ್ಟ್ ಆಗಲಿಲ್ಲ ಎಲ್ಲರಿಗೂ. ಅದಕ್ಕೆ ನಾವು ಆ ರೂಮ್ದಾಗ ಇರ್ತೀವಿ, ನೀವು ಈ ರೂಮ್ದಾಗ ಬರ್ರಿ ಅಂತ ಹೇಳಿದಕ್ಕೆ ನಾವು ಇಲ್ಲಿ ಶಿಫ್ಟ್ ಆದ್ವಿ. ಈಗ ಸದ್ಯಕ್ಕೆ ಇಲ್ಲಿ ಇರೋಣ. ಆಮೇಲೆ ಬರ್ಬರ್ತಾ ಬರ್ಬರ್ತಾ ಒಂದು ಚಲೋದಿಲ್ಲರ ಒಂದು ಹೊಸಾದು ಹೊರಗೆ ಒಂದು ಸಪ್ರೇಟ್ ಬೆಡ್ರೂಮ್ ಕಟ್ಟಿಸ್ಕೊಂಬಿಡೋಣಂತ.
ಹೌದಾ? ಹ್ಞೂ ಸರಿ. ಅಲ್ಲೆಲ್ಲ ಚಲೋ ಹೊತ್ತಿಗೆ ಅಟ್ಯಾಚ್ ಬಾತ್ರೂಮು ಅದೆಲ್ಲ ಹಾಕಿ, ಆಮೇಲೆ ಮಸ್ತ್ ಇವಾಗ ಬೆಡ್ಗಳೆಲ್ಲ ಅಲ್ಲೇ ಮಾಡ್ತಾರಲ್ಲ, ಫಿಕ್ಸ್ ಬೆಡ್ ದೊಡ್ಡ ದೊಡ್ಡ ಆ ಥರ ಚಲೋ ಬೆಡ್ ಮಾಡಿಸಿ. ಈಗ ಅದು ಇದ್ರದ್ದು ಬಂದೈತಲ್ಲ, ಯಾವುದದು ಬೆಡ್, ಯಮ ಯಮ ಬೆಡ್ ಅದೇನೋ ಅಂತಾರಲ್ಲ, ಯಮ ಮೋಟ್ರಸ್, ಅದರ ಬೆಡ್. ನನ್ಗೆ ಏನಿದೆಲ್ಲ ಬೆಡ್ರೂಮ್ದಾಗ ಹಾಗೆಲ್ಲ ಇಷ್ಟಪಟ್ಟು ಮಾಡಿಸ್ಕೊಳ್ಳೋಣ.
ನೀ ಹೆಂಗಂತಿ ಹಂಗೆ. ಒಟ್ಟೆ ನನಗೆ ನಿನಗೆ ಮದುವೆ ಮಾಡ್ಕೊಳಕ್ ನಮ್ಮ ಮನ್ಯಾಗ ಒಪ್ಪಿದ್ರಲ್ಲ, ಅಷ್ಟು ಸಾಕು.
ಹೌದು, ನಾನು ಆವಾಗಿಂದ ಕೇಳ್ಬೇಕು ಅನ್ಕೊಂಡೆ. ಅಲ್ಲ, ನೀವು ನನ್ನ ಹೆಸರು ಯಾಕೆ ನೈನಾ ಅಂತ ಹೇಳಿದ್ರಿ? ನನ್ನ ಹೆಸರು ನೈನಾ ಏನಾರ ಹಸೀನಾ ಅಲ್ಲೇನಾ?
ಅಯ್ಯೋ, ನೀನೇನಾರ ನಮ್ಮ ಜಾತಿಗೆಲ್ಲ ಅಂತಂದ್ರೆ ನಮ್ಮ ಮನ್ಯಾಗ ಒಪ್ಪಲ್ಲ. ಮದುವೆ ಆಗೋವರೆಗೂ ಹಿಂಗ ಮೇಂಟೈನ್ ಮಾಡೋಣ. ಮದುವೆ ಆದ್ಮ್ಯಾಗ ಯಾವ ಥರ ಒಂದು ಸುಖ ಗೊತ್ತಾದಾಗ ಆಗ್ಲಿ, ಅಲ್ಲಿವರೆಗೂ ನೀನು ಹೇಳಕ್ ಹೋಗ್ಬೇಡ, ನಾನು ಹೇಳೋದು ಬೇಡ. ಸುಮ್ಮನೆ ಮತ್ತದೇನೋ ಅಂತಾರಲ್ಲ, ಗೊತ್ತಾದ್ರೆ ಈಗ ಒಪ್ಪ್ಯಾರ ಮದ್ವಿಗೆ, ಆಮೇಲೆ ಒಪ್ಲಿಲ್ಲ ಅಂದ್ರೆ ಏನು ಮಾಡ್ಬೇಕು? ಅದಕ್ಕೆ ನಾನು ಸುಮ್ಮನೆ ಅದೀನಿ, ನೀನು ಸುಮ್ಮನೆ ಇದ್ಬಿಡು, ಇದನ್ನ ಎತ್ತಕ್ಕೆ ಹೋಗ್ಬೇಡ. ಅಲ್ಲಿವರೆಗೂ ನಾನು ನೈನಾ ಅಂತಾನೆ ಹೇಳ್ತೀನಿ, ನೀನು ನೈನಾ ಅಂತಾನೆ ಹ್ಞೂ ಅಂತ ಒಪ್ಕೊಂಡ್ಬಿಡು.
ಆದ್ರೆ ಈಗ ನಮ್ಮ ಅಪ್ಪ ಅವಾಗ ಮದ್ವೆಗೆಲ್ಲ ಬಾ ಅಂತ ಹೇಳ್ತಾರಲ್ಲ, ಅವರೆಲ್ಲ ಬಂದ್ರೆ ಗೊತ್ತಾಗಲ್ಲೇನ್ರಿ ಮತ್ತೆ?
ನೋಡು, ಅಪ್ಪ ಒಂದು ಕರ್ಸಕ್ಕೆ ಹೋಗ್ಬೇಡ, ಸುಮ್ಮನೆ ಇದ್ಬಿಡು. ನಾವು ಹೆಂಗೋ ಅವ್ರು ಹಳ್ಳಿಯಾಗ ಅದಾರಲ್ಲ, ಅವ್ರಿಗೇನು ಗೊತ್ತಾಗೋದಿಲ್ಲ. ಮದುವೆ ಮಾಡ್ಕೊಣ ಅಂತ ಫೋನ್ನಾಗ ಹೇಳಿದ್ರೆ ಬರ್ತಾ ಇಲ್ಲ, ಮುಂದೆ ನೋಡೋಣ. ಫಸ್ಟ್ ಮದುವೆ ಆಗೋ ತನಕ ಅವ್ರಿಗೂ ಹೇಳೋದು ಬೇಡ, ಸುಮ್ಮನೆ ಇದ್ಬಿಡು.
ಹಾಂ, ಅದೇ ಮಾಡಿದರೆ ಬೆಸ್ಟ್. ಯಾಕಂದ್ರೆ ಬಂದ್ರೆ ಅವ್ರು ಬಂದ್ರಂತೂ ಅವ್ರು ನಮ್ಮಂಗೆ ಹಿಂಗೆ ನಾಟಕ ಪಾಟಕ ಮಾಡೋಕೆ ಒಪ್ಪೋದಿಲ್ಲ, ಇದು ಸತ್ಯ ಹೇಳ್ತಾರೆ. ಅವ್ರು ಕರೆಸ್ಲಾರದ ಮದುವೆ ಮಾಡ್ಕೊಳ್ಳೋದು ಒಳ್ಳೇದ ಒಂದು ರೀತಿ. ಫಸ್ಟ್ ಮದುವೆ ಒಂದು ಆಗಲಿ, ಆಮೇಲೆ ಮುಂದೆ ಏನು ಮಾಡೋಕ್ಕಾಗಲ್ಲಲ್ಲ, ಸುಮ್ಮನೆ ಆಗೇ ಆಗ್ತಾರೆ. ಅವರು ಸುಮ್ಮನೆ ಆಗ್ತಾರೆ, ಇವರು ಸುಮ್ಮನೆ ಆಗ್ತಾರೆ.
ಹ್ಞೂ ಸರಿ. ಒಟ್ಟು ನಮ್ಮ ಮನೆಗೆ ಎಲ್ಲರೂ ನಿನಗೆ ಇಷ್ಟ ಆದ್ರೆ?
ಮನೆಯವ್ರನ್ನೇನು ಇಷ್ಟಪಷ್ಟ ಅವ್ರನ್ನೇನು ತೊಗೊಂಡು ನಾನೇನು ಮಾಡಲಿ? ನೀನು ಇಷ್ಟ ಆಗಿ ಅಲ್ಲ, ನಿನ್ನ ಸಲುವಾಗಿ ನಾನು ಮತ್ತೆ ಮದುವೆ ಒಂದಾದರೆ ಸಾಕು ಅಂದಂಗೆ. ಮತ್ತು ನಿಮ್ಮ ಮೊದಲೇ ಹೆಂಡ್ತಿ ಡೈವರ್ಸ್ ಅಂತ ಕೊಟ್ಲು, ಮತ್ತು ಮಗುನೇನಾರ ನಿಮ್ಮ ಕಡೆ ಕರ್ಕೊಂಬರ ಪ್ಲ್ಯಾನ್ ಏನಾರ ಐತಾ ನೋಡ್ರಿ. ನನಗಂತೂ ಬೇರೆ ಮಗುನೆಲ್ಲ ನಾನು ಮೇಂಟೈನ್ ಮಾಡೋಕ್ಕಾಗಲ್ಲ. ನನಗೆ ನಿಮಗೆ ಇರೋಂಥ ಒಂದೇ ಒಂದು ಪಾಪು, ಅದು ಒಂದು ಮಾಡ್ಕೊಂಡು ನಾವು ನಮ್ಮ ಪಾಡಿಗೆ ಇರೋಣ. ಮತ್ತು ನೀವು ಅಕ್ಕಿ ಮಗುನ ಕರ್ಕೊಂಬಂದು ಇಟ್ಕೊಳ್ಳೋದಂದ್ರೆ ನಾ ಇವಾಗ ಹೇಳಕತ್ತೀನಿ ನೋಡ್ರಿ, ಅದೆಲ್ಲ ಇಟ್ಕೊಬೇಡ್ರೆ ತಲ್ಯಾಗ ಬೇಡ. ಅಕ್ಕಿ ಮಗು ಅಕ್ಕಿ ಕಡೆನೇ ಇರಲಿ, ನಮ್ಮದೇ ಒಂದು ಹೊಸ ಪಾಪು ಮಾಡ್ಕೊಳ್ಳೋಣ್ರಿ.
ಅಯ್ಯೋ, ನನ್ನ ತಲೆ ಹೋಗಿದ್ದ ಇದ್ದಿದ್ದು. ನಾನು ಹಂಗಾಗಿ ಆಕಿ ಕಡೆ ಇರಲಿ, ಯಾವ ಮಗು ಬೇಡ ಏನು ಬೇಡ ಅಂತ ಹೇಳ್ಬಿಟ್ಟು ನಾನು ಆಗಲೇ. ನಿನ್ನ ತಲೆಗೂ ಅದೈತಲ್ಲ, ನಮ್ದೇನು ಹೊಸ ಪಾಪ ಮಾಡ್ಕೊಳ್ಳೋಣ ಸುಮ್ಮನೆ. ಈಗ ಯಾಕೆ ವಿಚಾರ? ಮೊದಲೇ ಮೂಡ್ ಆಫ್ ಆಗ್ಬಿಡ್ತೈತೆ ಮತ್ತೆ. ಹೋಗ್ಬಿಡು, ಹೋದಕ್ಕೆ ಹೋಗ್ಯಾಳ ಆಕಿ, ಹಳದಕ್ಕೆ ಕೇಸರಿ ಎತ್ತಕ್ಕೆ ಹೋಗ್ಬಿಡ.
ಶಶಾಂಕ ಬಾರಪ್ಪ, ಜ್ಯೂಸ್ ಮಾಡೀನಿ, ಬರ್ರಿ ಇಬ್ರು ಕುಡಿ ಬರ್ರಿ.
ಬಾ, ಅಕ್ಕ ಕರೆಯಕತ್ತಾರ, ಹಂಗಲ್ಲ ಅಡಿಗೆ ಮನೆ ಅವೆಲ್ಲ ತೋರ್ಸ್ಕೊಂಡು ಬರ್ತೀನಿ ಬಾ.
ರಾಣಿ, ರಾಣಿ, ಯಾರು ಯಾರು ನೀವು? ನಾನು ಪರಿಚಯ ಇಲ್ಲ ನಿಮ್ದು. ರಾಣಿ ಗೆಳತಿನ ನೀವೇನಾದ್ರ? ಓ, ನೀವು ರಾಣಿಯರ ಅವರಲ್ರಿ? ನಾನು ನಿಮ್ಮನ್ನ ನೋಡೀನಿ, ನೀವು ನಮ್ಮ ನೋಡಿಲ್ಲ. ನಾನು ರಾಣಿ ಗೆಳತಿನ ರೀ. ಅಂದ್ರೇನು ಅವ್ರ ಗಂಡ ಮನೆಗೆ ಅವ್ರ ಮನೆ ಬಾಜುಕ ಇರಕ್ರಿ. ನಾನು ಆಕಿ ಭಾಳ ಕ್ಲೋಸ್ ರೀ. ಫೋನ್ ಹಚ್ಚಿ ಹಚ್ಚಿದ್ರಿ, ಆಕಿದು ಫೋನ್ ಹೋಗ್ಲಿಲ್ಲ. ಮತ್ತು ಮನ್ಯಾಗ ಹಿಂಗೆಲ್ಲ ಆಗೈತೆ ಅಂತ ಕೇಳಿದೆ, ಯಾಕೋ ಸಮಾಧಾನನೇ ಅನಿಸ್ಲಿಲ್ಲ. ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ನಾನು ಬಂದ್ಬಿಟ್ರಿ. ಅಡ್ರೆಸ್ಸು ನನಗೆ ಗೊತ್ತಿರಲಿಲ್ಲ, ಆಕೆ ನನ್ನ ಮುಂದೆ ಹೇಳಿರ್ಲಿಲ್ಲ. ಆಮೇಲೆ ಹಂಗೆ ಆಕಿನ ಕೇಳಿದ್ರಿ, ಕಮಲಿ ಅವ್ರ ತಂಗಿದಾಳಲ್ರಿ, ಅಡ್ರೆಸ್ ಕೇಳಿದೆ ಹಿಂಗ ಅಂತ ಹೇಳಿದ್ಲು. ಬಂದ ಬಿಟ್ರಿ. ಎಲ್ಲದಳ್ರಿ ರಾಣಿ, ಆರಾಮದಳಲ್ರಿ? ಹೌದನವ, ಏನು ಮಾಡ್ಬೇಕು, ನನ್ನ ಮಗಳ ಜೀವನನ ಹಾಳು ಮಾಡ್ಬಿಟ್ರವ ಅವರು. ಅಲ್ಲ, ಎಂಥ ನೀಚರದರವ. ಭಾಳ ಹೋಲ್ಬಿಡು ಪಾಪ, ಮಾತಾಡ್ಸಕ್ ಬಂದಿಯಲ್ಲ, ಹೋಗಿ ನೀನು ಒಟ್ಟು ಸಮಾಧಾನ ಹೇಳು, ಮಾತಾಡ್ರಿ. ಒಟ್ಟು ಮನಸ್ಸಿನಾಗ ಏನಾರ ಎಲ್ಲ ಬಿಚ್ಚಿ ಮಾತಾಡ್ಕೊಂಡು ಒಟ್ಟು ಮನ್ಸರ ಹಗರ್ ಮಾಡ್ಕೊಂತಾಳ. ರಾಣಿ, ಇಲ್ಲಿ ನಿನ್ ಗೆಳತಿ ಬಂದ ನೋಡುವ. ನನ್ ಗೆಳತಿನ? ಯಾರು ಇರ್ಬೋದು? ಯಾರು ಬಂದಾರ ಅಂತೇಳಿ. ಅವ ಇಲ್ಲಿ ರೂಮಿಗೆ ಕಳಿಸ್ಬಿಡು, ಇಲ್ಲೇ ಅದೇನೆ. ಅಲ್ಲಿ ರೂಮ್ದಾಗ ಅದಾವಳ್ವ, ಹೋ ನಾ ಏನಾರು ಕುಡಿಯಕ್ಕೆ ತೊಗೊಂಬರ್ತೀನಿ. ಪಾಪ ನೋಡು, ಅಲ್ಲಿಂದ ಹುಡುಕೊಂಬಂದೈತಿ. ಅಲ್ಲ, ಏನು ಮಾಡ್ಬೇಕು ಬಿಡು, ಅಲ್ಲಿ ಗಂಡ ಮನೆ ದಿಕ್ಕಿ ಬೇಡ ಸಂಬಂಧನ ಅಂತ ಈಗಂತಾಳ. ನೋಡೋಣ ಈಕಿ ಮುಂದಾರ ಪಾಪ ಏನು ಮಾತಾಡ್ತಾಳ ನೋಡೋಣ. ಹಲೋ ಹೇಳ್ರಿ, ಯಾಕೆ ಬೆಳಗ್ಗೆಯಿಂದ ಫೋನ್ ಹಚ್ಚಿಲ್ಲ?
ಆ ಸ್ವಲ್ಪ ಮನ್ಯಾಗ ಒಂಚೂರು ಇದಿತ್ತು, ಹಚ್ಚಕ್ ಆಗಲಿಲ್ಲ. ಅವಳು ಬಿಡು. ಏನ್ ಮಾಡತ್ತ ನನ್ನ ಮಗಳು? ಮಕ್ಕೊಂಡತ್ತೇನ ಏನು ಎದ್ದು ಆಡಕತ್ತೈತೆ? ಒಂಚೂರು ಕೊಡು ಆಕಿ ನಗದು ಅದೆಲ್ಲ ಒಂಚೂರು ಕೇಳ್ತೀನಿ.
ಅಯ್ಯೋ, ಈಗಿನ ಅವ್ವ ಎರದಿಲ್ರಿ, ಬಿಸಿ ಬಿಸಿ ನೀರು ಹಾಕಿ ಎರದ್ ಮಲಗಿಸ ಅಲ್ಲ ಮಕ್ಕೊಂಡ. ಎದ್ಮ್ಯಾಗ ನಾನು ವಿಡಿಯೋ ಕಾಲ್ ಮಾಡ್ತೇನೆ ತಗೋರಿ. ಮನ್ಯಾಗ ಅಂದ್ರಲ್ಲ, ಏನಾಯ್ತು ಮನ್ಯಾಗ?
ಅದ ನಮ್ಮ ತಮ್ಮ ಆಕಿನ ಆಕಿನಂದ್ರೇನು ಆಕಿನ ರಾಣಿ ಡೈವರ್ಸ್ ನೋಟಿಸ್ ಕಳ್ಸ್ಕೊಟ್ಳ, ಗಂಡ ಬೇಡ ಅಂತೇಳಿ. ಇವನು ಖುಷಿ ಆಗ್ಬಿಟ್ಟನ. ಅದೇನ ಹುಡುಗಿ ಕೊಟ್ಟಾಗ ಅಂದಿದ್ದಲ್ಲ, ಆಕೆ ನಮ್ಮ ಮನೆಗೆ ಕರ್ಕೊಂಬಂದ್ಬಿಟ್ಟನ. ಈಗ ಆಕಿನ ಮಾಡ್ಕೋತೀನ ಅಂತ ನಮ್ಮ ಮನ್ಯಾಗೂ ಎಲ್ಲರೂ ಹ್ಞೂ ಅಂದ್ಬಿಟ್ರ. ಆಕಿನ ಮಾಡ್ಕೋಕತ್ತ ನೋಡು. ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಮದ್ವೆದೆಲ್ಲ ನಿರ್ಧಾರ ಮಾಡಕತ್ತಾರ ಮನ್ಯಾಗ.
ಹೌದಾ, ಗಂಡ ಬೇಡ ಅಂತಂದು ಹೇಳ್ಬಿಟ್ಲಾ? ಅಲ್ಲರಿ, ಯಾಕೆ ಅಂತ ತೆಗಿದಳ? ಒಂದ್ ಮಗು ಆಗೈತೆ, ಒಟ್ಟು ನಾಚಿಗೆ ಪಾಚಿಗೆ ಐತೆ ಇಲ್ಲ ಆಕಿಗೆ. ಗಂಡನ ಬೇಡ ಅಂತ ಅಲ್ಲಿ ಮಕ್ಕಳಾದ್ಮ್ಯಾಗನು ಥೂ. ಅಲ್ಲ, ಈ ಜೀವನ ತಾನ ಹಾಳು ಮಾಡ್ಕೊಂತಾಳ, ಒಟ್ಟು ಬುದ್ಧಿ ಇಲ್ಲನು? ಎಂತ ಬುದ್ಧಿ ಹಿಡದಾಳ ಆಕಿ? ಏನಂತ್ಲಿ? ತಡಿಯೋ, ನಿಂಗೆ ಆಮೇಲೆ ಹೇಳ್ತೀನಿ ತಡಿ.
ಅಷ್ಟು ಸೊಕ್ಕೈತೆ ಆಕಿಗೆ. ಅದಕ್ಕೆ ನೋಡು, ಗಂಡನ ಬೇಡ ಅಂತಂದು ಬಿಟ್ಬಿಟ್ಟಳ. ಅದು ಹೋಲ್ಬಿಡು. ಅಲ್ಲ, ಈಗ ಈತ ಇನ್ನೊಂದು ಮದುವೆ ಮಾಡ್ಕೋತಂತ ಆಕಿನ ಯಾಕೇನು ಕರ್ಕೊಂಬಂದನಲ್ಲ, ಅಯ್ಯೋ ಭಾರಿ ಎತ್ ಕುಡಿತಂದು.
ಹೌದಾ, ಹೆಂಗದಾಳ್ರಿ ಈಕಿ? ಅಲ್ಲ, ಆಕಿ ನಂಗ ಸೊಕ್ಕಿನಕದಾಳನ ಈಕಿ ಎಲ್ಲಾರ ಕೊಟ್ಟ ಹೊಂದ್ಕೊಳಂಗದಾಳ.
ಏ, ಆಕಿ ಶ್ರೀಮಂತ ಇಲ್ದು ಯಾರ್ದು ಕೊಟ್ಟಾಗ ಅಷ್ಟು ಇದು ಇದ್ದಿದ್ದಿಲ್ಲ. ಇದಕ್ಕೇನೈತಿ ಬಿಕಾರಿ, ಇದಕ್ಕೇನು ಇದ್ದಂಗಿಲ್ಲ. ಈಗ ಹಂಗೆ ನೋಡಿದ್ರೆ ಆಕಿಕ್ಕಿಂತ ನೀನ ಶ್ರೀಮಂತರು, ನಿಮ್ಮ ಮನೆಯಾರ ಹೊಟ್ಟಿದ್ದು. ಆಮೇಲೆ ಹೋಲ್ಬಿಡು. ಈಗ ನಮಗೂ ಒಂದು ಚಲೋನ ಆತಲ್ಲ, ಆಕಿ ಗಂಡು ಹುಟ್ಟೈತಂತ ದೊಡ್ಡ ದಿಮಾಕನ ಆಗಿತ್ತಾಳ.
ಹಾ ಹೌದಲ್ರಿ, ಗಂಡು ಹುಟ್ಟೈತಂತಂದು ಈ ಮನೆಗೆ ಹಿರಿಯ ಮಗ ವಾರಸ್ದಾರ ಆಸ್ತಿಗೆಲ್ಲ ಹಂಗ ಹಿಂಗ ಅಂತ ಭಾರಿ ಕೊಂಬ ಮುಡಿದು ತಲೆ ತುಂಬ. ಈಗ ನೋಡು, ಮನಿನೇ ಇಲ್ಲ, ಗಂಡ ಮನಿನೇ ಇಲ್ಲ, ಗಂಡನೇ ಇಲ್ಲ ಅಂದ್ಮ್ಯಾಗ ಇನ್ನೇನು?
ಈಗ ಹುಡುಗ ಇದ್ರು ಒಂದ ಇಲ್ಲಕ್ರು ಒಂದ, ಅವ್ರ ಮನೆಗೆ ಇರ್ತೀನಿ ಆಸ್ತಿಗೆ ಇಲ್ಲಿ ವಾರಸ್ದಾರಾಗೋದು ಸಾಧ್ಯನೇ ಇಲ್ಲ. ಇನ್ಮೇಲೆ ಗಂಡನೇ ಬೇಡ ಅಂದ್ಬಿಟ್ಬೇಕು, ಇನ್ನೇನು ಹಾಕಣ ಅಂದ್ರೆ ನಮ್ಮ ಮಗಳ ಹಂಗಿದ್ರೆ ಇನ್ ಮುಂದೆ ಬಡ ಬಡ ಏನೋ ಒಂದು ಗಂಡು ಮಗು ಆಗ್ಬಿಟ್ರಿ ನಮಗೆ. ಈಗಿನ ಈಕಿ ಇವ್ರ ಮದುವೆ ಆದ್ರೂ ಹುಟ್ಟ ದಿನ ಬೇಕಾದಂಗೆ ದಿವಸ ದಿವಸ ಆಗುತ್ತೆ ನಮ್ಗೆ. ಬಡ ಬಡ ಇನ್ನೊಂದು ಗಂಡು ಮಗು ಮಾಡ್ಕೊಂಬಿಡನ್ರಿ, ಆಸ್ತಿ ಎಲ್ಲ ವಾರದ ನಾವು ನಾವು ಅನ್ಭವ್ಸೋಣ ಅಂದಂಗೆ. ಮತ್ತೆ ಇದು ಈಗ ಮದುವೆ ಯಾವಾಗ ಇಟ್ಕೊಂಡ್ರೆ ಮತ್ತು ನಾನು ಬರ್ಬೇಕಾಗತ್ತೆ ಮತ್ತಿನ್ನ?
ಮತ್ತು ನೀನು ಬಂದ್ಬಿಡು ಆಯ್ತಲ್ಲ. ಈಗ ಹೆಂಗು ಭಾಳ ದಿವಸನ ಆತು, ಬಂದ್ಬಿಡು. ಯಾಕೆ ಬೇಕು ಈಗ ಅಕ್ಕಿ ವಸ್ತೆ ಬಂದಿರ್ತಾಳ, ಮತ್ತು ಆಕಿ ರಾಣಿಗತೆ ಇಲ್ಲ ಅಂದ್ರೂ ಮತ್ತೆ ಎಲ್ಲರ ಕೂಟ ಹೊಂದ್ಕೊಂಡು ಆಮೇಲೆ ಎಲ್ಲರಿಗೂ ಮನಸ್ಸು ಆಕಿ ಕಡೆ ಹೇಳೋದು ನಿನ್ನ. ಮತ್ತು ಯಾರೂ ಇದು ಮಾಡಲಿಲ್ಲ ಅಂದ್ರೆ, ಸೇರ್ಲಿಲ್ಲ ಅಂದ್ರೆ ಯಾಕೆ ಬೇಕು? ನೀನು ಬಂದ್ಬಿಡು. ಬಂದು ಎಲ್ಲರಿಗೂ ಅಕ್ಕಿಗಿಂತ ನೀನ ಚಲೋ ಅಂತ ಅನ್ಸಂಗೆ ಮಾಡು. ಒಟ್ಟು ಆಸ್ತಿ ಎಲ್ಲ ನಮ್ಮ ಕೈಯಾಗ ಬರ್ಬೇಕು, ಹಂಗಿರಂಗೆ ಮಾಡು. ನಾವು ಅನ್ಭವಿಸ್ಬೇಕು ನೋಡು.
ಹೌದು ನೋಡ್ರಿ, ನನಗೆ ತಲೆಯಾಗ ಇಲ್ಲ. ಮೊದಲು ಬಿಟ್ಟದ್ ಬಿಟ್ಟು ಬಂದ್ಬಿಡ್ತೀನಿ ಸುಮ್ಮನೆ. ಇಲ್ಲಿದ್ದಾರೆ ಏನು ಮಾಡೋದೈತೆ? ಬಂದು ಯಾಕೆ ನಾನು ಮೊದ್ಲು ಮನೆ ಹಿರೇ ಸೊಸಿ, ನಾನು ಆಡಾಡ್ದಾಗ ಇರ್ಬೇಕಾಕಿ ಹಂಗೆ ಮಾಡ್ತೀನಿ ಸುಮ್ಮನೆ ಎಲ್ಲ. ಆಯ್ತು ಗುರಿ, ಇಲ್ಲ.
ಹ್ಞೂ, ಸರಿ ತಗೋ.
ಏನಾತು? ಏನ ಇನ್ನೊಂದು ಮದ್ವೆ ಏನ ಅನ್ನತ್ತಿದ್ದಲ್ಲ? ಅಯ್ಯೋ ಯವ್ವ, ಅದೇನಾಗೈತಂದ್ರ ನಮ್ಮ ಆಕಿ ಈ ನಮ್ಮ ಐದನ ನಿಂತಿದ್ಲ ರಾಣಿ, ಆಕಿ ಗಂಡ ಬೇಡ ಅಂತಂದು ಡೈವರ್ಸ್ ನೋಟಿಸ್ ಕಳ್ಸ ಅಂತ. ಏನು ಗಂಡ ಬೇಡ ಅಂತಂದು? ಅಲ್ಲ, ಅದಕ್ಕೇನಾಗೈತೆ ಹುಚ್ಚುಳಿಗೆ? ಇದಕ್ಕಿದ್ದ ಹಂಗ ಹಿಂಗ್ಯಾಕ್ ಮಾಡಿದ್ಲ? ಅಯ್ಯ, ಅದೇನಾಗೈತಂದ್ರ ಈತ ನಮ್ಮ ಐದನಲ್ಲ ಬೇರೆ ಯಾವ್ದೋ ಹುಡುಗಿ ಕೊಟ್ಟಾಗ ಸಂಬಂಧ ಇಟ್ಕೊಂಡಿದ್ನಂತ. ಅಯ್ಯೋ ದೇವ್ರೇ, ಹೌದಾ? ಅದಕ್ಕೆ ಆಕಿ ಬೇಡ ಬೇಡ ಗಂಡಂದ್ಲ? ಹ್ಞೂ, ಈಗ ನಮ್ಮ ಐದನಲ್ಲ ಆಕಿ ಯಾವಾಕಿನ ಇಟ್ಕೊಂಡಿದ್ದಲ್ಲ, ಆಕಿನ ಮನೆಗೆ ಕರ್ಕೊಂಬಂದನಂತ. ಆಕಿನ ಮದುವೆ ಮಾಡ್ಕೋತೀನಿ ಅಂದಾನಂತ. ನಮ್ಮ ಅತ್ತೆ ಎಲ್ಲಾರು ಹ್ಞೂ ಅಂದಾರಂತ. ಅದಕ್ಕೆ ಈಗ ಸಣ್ಣದ್ರಾಗ ಮದುವೆ ಮಾಡ್ತೀನಿ, ನೀ ಬಂದ್ಬಿಡು ಅಂದ್ರ ನಮ್ಮ ಮನೆಯವರು. ಮತ್ತು ನಾನು ಹೋಗ್ಬೇಕಾಗತ್ತವ. ಮತ್ತು ನೀವು ತೊಟ್ಲ ಬಟ್ಲ ಏನೇನೋ ಒಯ್ಬೇಕಂತಲ್ಲ, ಎಲ್ಲ ರೆಡಿ ಮಾಡ್ರಿ ಅಲ್ವಿ. ಮತ್ತು ನಾನು ಅಲ್ಲಿ ಹಿರೇ ಸೊಸಿ ಇರಲಿಲ್ಲ ಅಂದ್ರೆ ಮತ್ತೆ ನನ್ನ ಕಿಮ್ಮತ್ತು ಕಮ್ಮಿ ಆಗತ್ತೆ ಮನ್ಯಾಗ. ನಾನು ಅಲ್ಲಿ ಇರ್ಬೇಕು. ಹೌದೌದು ಮಗಳು, ಇದು ಮಾತ್ರ ನೀನು ನಿನ್ನ ಗತ್ತು ಬಿಟ್ಟು ಕೊಡ್ಬೇಡ. ಎಷ್ಟೊತ್ತಿದ್ರು ನಿಮ್ಮ ಮನೆ ಹಿರೇ ಸೊಸಿ, ಹಿರೇ ಮೊಮ್ಮಗಳು, ಮನೆ ಎಲ್ಲ ಆಡಳಿತ ನಿನ್ನ ಕೈಗಿರ್ಬೇಕು. ನಿಮ್ಮ ಅತ್ತೆ ಎಷ್ಟು ದಿನದಕ್ಕೆ ನಾಳೆ ಇವತ್ತಿದ್ದಾಳೆ, ನಾಳೆ ಹೋದಳು, ಮನೆ ಇಡೀ ಸಾಮ್ರಾಜ್ಯ ನಿನ್ನ ಕೈಯಾಗ ಬರುತ್ತೆ ನಾಳೆ. ನೋಡು, ನೀನು ಹೆಂಗೆ ಇಟ್ಕೊಂತೀಯ ನೋಡು. ಅಕ್ಕಿ ಬಂದಕ್ಕಿನ ಬಾಲ ಬಿಚ್ಚಕ ಬಿಡ್ಬೇಡ. ಆ ರಾಣಿ ಕೂಟ ಗುಳುಗುಳು ಅಂತ ಹೊಕ್ಕೊಂಡು ಎಲ್ಲ ಇದು ಮಾಡಿದಿ, ಈಕಿಗೂ ಹಂಗ ಮಾಡ್ಬೇಡ. ಈಕಿನ ನಮ್ನಿ ಅಂಜಿಕೆಗೆ ಇಟ್ಕೋ. ಎಷ್ಟೊತ್ತಿದ್ರು ಅಕ್ಕಿ ನಿನಗೆ ತಂಗಿನ ಹಾಕಳ, ಯಾವಕ್ಕಿರಾಗ್ಲಿ, ಇಟ್ಕೊಂಡಕ್ಕಾಗ್ಲಿ ಕಟ್ಕೊಂಡಕ್ಕಿರಾಗ್ಲಿ. ಮತ್ತು ನಿನ್ನ ಮನೆಗೆ ಸೊಸಿ ಬಂದಿರ್ತಾಳಿಲ್ಲ, ಮತ್ತು ನಿಮ್ಮ ಐದು ಹೆಂಡತಿಗೆ ಅಂತ ತಾಳಿ ಕಟ್ಟಿರ್ತಾಳಿಲ್ಲ, ಮತ್ತೆ ಇನ್ ಮ್ಯಾಗ ಅಕ್ಕಿ ನಿಂಗೆ ತಂಗಿನ, ಆಕಿನ ಹೆಂಗೆ ಇಡ್ಬೇಕು ಹಂಗೆ ಇಡು ನೀನು. ನೋಡು, ಇಬ್ಬರನ್ನು ನಿನ್ನ ಕೈಯಾಗ ಇಟ್ಕೋ. ಓಟು ಆಡಳ್ತಾನೆ ಬಿಡು. ಅವ್ರು ಏನಾರ ಬೇರೆ ಗೀರೆ ಹೋಗ್ತೀನಂದ್ರು ಬೇರೆ ಮಾಡಿಸ್ಕೊಡ್ಬೇಡ. ಯಾಕಂದ್ರೆ ಬೇರೆ ಹೋದ್ರೆ ಆಸ್ತಿ ತೊಗೊಂಡು ಹೋಗ್ಬಿಡ್ತಾರೆ ಎಲ್ಲ, ಮತ್ತೆ ನಿನಗೆ ಕಮ್ಮಿ ಬರ್ತೈತಿ. ಆಮೇಲೆ ಅದೇನು ಅನ್ಸಲ್ಲ. ಸುಮ್ಮನೆ ಇಲ್ಲೇ ಮನ್ಯಾಗ ಕೆಲಸ ಮಾಡ್ಕೊಂಡು ಬಿದ್ದಿರ್ತಾವ, ನೀನು ರಾಣಿ ಹೆಂಗಿರ್ತಿ ಹಂಗ ಮಾಡು. ಹೌದವ್ವ, ಅದಕ್ಕೆ ನಾನು ಇವ್ರಿಗೆ ಅಂದ ಬಿಟ್ಟೆ, ಬಂದ್ಬಿಡ್ತೇನೆ ಬಿಡ್ರಿ ಯಾಕೆ ಬೇಕು ಅಂತೇಳಿ. ಹ್ಞೂ, ನಮ್ಮ ಮನೆದು ಈಕೆ ಯಾವಾಕೆ ಬಂದ ಅಂದ್ರೆ ಅದಕ್ಕೂ ಆಕಿ ಗಂಡ ಹಿಡ್ದಾಳ ಅಂತಂದು ದಿಮಾಕ್ ಮಾಡಿದ್ರು ಎಲ್ಲರೂ. ಈಗ ನೋಡು, ಆಕಿನೂ ಇಲ್ಲ, ಆಕಿ ಗಂಡನೂ ಇಲ್ಲ, ಗಂಡ ಮಗುನೂ ಇಲ್ಲ, ಎಲ್ಲದು ಹೋತು. ಈಗ ನಂದ ರಾಮ್ ಅದೇನಂತಾರಲ್ವಿ, ಹೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತಂದಂಗೆ ನಂದ ಸಾಮ್ರಾಜ್ಯ. ಮೊದಲ ಬಟ್ಟದ ಬಟ್ಟ ನಾನು ಮದುವೆಗೆಲ್ಲ ಹೋಗ್ಬೇಕಪ್ಪ. ಮತ್ತು ಹೆಂಗೈತೆ ಏನ ಪರಿಸ್ಥಿತಿ ಮನ್ಯಾಗ ಯವ್ವ. ಮತ್ತು ಅಣ್ಣಗೆ ಬಿಡು, ಅದಕ್ಕೆ ಬಿಡು, ಅವೇನೇನು ನೋಡು ನಾನು ಕೊಡವು ಎಲ್ಲ ಹುಡುಗಿ ನಾನು ಅದು ಹುಡುಗಿ ಮತ್ತು ಯವ್ವ, ನಾನು ಈಗ ಹೇಳ್ತೀನಿ ನೋಡು, ಹುಡುಗಿಗೆ ಆ ಕಡೆ ಈ ಕಡೆ ಕೈಯಾಗ ಬಂಗಾರದ ಬಳಿ ಮಾಡಿಸಿ ಹಾಕಂಬೆ.
ಬಂಗಾರದ ಬಳೆನಾ? ಏ ನಿಮ್ಮ ಅಣ್ಣ ಇದೇ ಒಂಚೂರು ಬೆಳ್ಳಿ ಬಟ್ಲ ತೊಟ್ಲ ಅಂತ ತೊಗೊಂಬರಕ ಗೋಳಾಡಕತ್ತಿದ್ನವ. ರೊಕ್ಕಿಲ್ಲ ಕೈಯಾಗ, ಈ ಬಾಣತನ ಅದು ಇದಂತ ಖರ್ಚಾಗ್ಯಾವು, ಹೊಲ್ದಾಗ ಬೇರೆ ಬೆಳೆ ಬಂದಿಲ್ಲ, ನಾನು ನೋಡಿದ್ರೆ ಕೈಯಾಗ ರೊಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಅನ್ನಕತ್ತಿದ್ದೆ. ನೀನು ನೋಡಿದ್ರೆ ಬಂಗಾರ ಬಳಿ ಅಂತಿ. ಆ ಬಂಗಾರದ ರೇಟ್ ಕೇಳಿ ಏನು ಎಷ್ಟು ತುಟ್ಟೈತಿ? ಏ ಬಂಗಾರ ಆಗತ್ತಿಲ್ಲ ಬಿಡವ. ಅವ್ವ, ನೀನೇ ಮೊದಲ ಹಂಗಂದ್ರೆ ಹಿಂಗೆ ತರ್ತಾನ ಸುಮ್ಮನಿರು. ನೀನತ್ತಾಗ ಅಲ್ವೇ ದುಡಿಯೋದು ಯಾರ ಸಲುವಾಗಿ? ನಮ್ಮ ಸಲುವಾಗಿಲ್ಲ ಏನೋ ಬರೀ ಒಂದು ನಂಗೆ ಅದೆಲ್ಲ ಗೊತ್ತಿಲ್ಲ ಬಿಡು. ನನಗಂತೂ ತೊಟ್ಲ ಒಯ್ಬೇಕು, ನನ್ನ ಮಗಳಿಗೆ ಬಂಗಾರ ಬೇಡ ಬಳಿಬೇಕು. ನಾನು ಅಲ್ಲಿ ಮನೆಗೆ ಹೋದಾಗ ತೋರ್ನಿಗೆ ಅಂತಂದ್ರೆ ಅಂತ ಹೇಳ್ಕೊಳಕ್ ಬೇಡನ ಮತ್ತೆ? ಏ ನೀನು ನೀ ಏನು ಮಾಡ್ತಿ ಗೊತ್ತಿಲ್ವಾ, ತಂದು ಕೊಡು ಅಂತ ಹೇಳಿ. ಅಲ್ಲ, ನಿಮ್ಮ ಅತ್ತಿಗೆ ಮಗ ಮತ್ತೆ ಸಿಟ್ಟು ಬರುತ್ತಾನ. ಬಂದ್ರೆ ಬರ್ಲಿ ಬಿಡ್ರಿ, ಆಕೆ ಸಿಟ್ಟು ಬರುತ್ತಂತ ನಾನು ನನ್ನ ಮಗಳಿಗೆ ಇದು ಮಾಡೋದು ತಪ್ಪನ? ಅಯ್ಯ ನೋಡು, ಇಡೀ ಆಸ್ತಿ ಎಲ್ಲ ನಮ್ಮ ಅಣ್ಣ ಒಬ್ಬತ್ತ ಅನ್ಭವಿಸ್ತಾನ. ಲೆಕ್ಕದಂಗ ಅಂದ್ರೆ ನನಗೂ ಇದ್ರಾಗ ಪಾಲ್ ಬೇಕು. ನಾನು ಈಗೇನು ಪಾಲ್ ಕೇಳೋದಂತ ಸುಮ್ಮನೆ ಅದೀನಿ. ಮುಂದೆ ಒಂದಲ್ಲ ಒಂದ್ ದಿವಸ ಪಾಲ್ ಇಸ್ಕೋತೀನಿ, ಬಿಡಂಗಿಲ್ಲ. ನನಗೂ ಬೇಕು. ನನಗೆ ಈಗ ಮೊದಲು ನನ್ನ ಮಗಳಿಗೆ ಆ ಕಡೆ ಒಂತಲಿ ಈ ಕಡೆ ಒಂತಲಿ ಬಂಗಾರದ ಬಳೆ ಮಾಡ್ಸು ಅಂತ ಹೇಳು. ಅಲ್ಲಕ್ಕೆ ಮಾತಾಡು. ಈಗ ಪಾಲ್ಗಿಲ್ಲ ಅಂದ್ರೆ ಮತ್ತೆ ನಿಮ್ಮ ಅತ್ತಿಗೆ ಮತ್ತೆ ನೋಡು. ಸುಮ್ಮನಿರು, ಆ ಟೈಮ್ ಬಂದಾಗ ನಾನೇ ಕೊಡಿಸ್ತೀನಿ, ಸುಮ್ಮನಿರು. ಅದಕ್ಕೆ ಹೇಳಕತ್ತೀನಿ ನೋಡು. ನಾನು ನನಗೆ ಮಾತ್ರ ಇದ್ರಾಗ ಅರ್ಧಕ್ಕರ್ಧ ಪಾಲ್ ಬೇಕು. ಅಥವಾ ಒಬ್ಬತ್ತಗಲ್ಲ, ನನಗೂ ಬರ್ಬೇಕಲ್ವೇ? ಕಾನೂನು ಹೇಳ್ತೈತಿ, ಈಗ ನನಗೂ ಅರ್ಧ ಪಾಲ್ ಬೇಕು. ಈಗ ಏನ ಸುಮ್ಬಿಟ್ಟು ಈ ಸಲ ಹೊಕ್ಕಿನಿ, ಮತ್ತೆ ಇನ್ನೊಂದ್ಸಲ ಬಂದಾಗ ನನಗೆ ಮಿಸ್ಕೊಂಡು ಹೊಕ್ಕಿನಿ ನೋಡು ನಾನು. ಆತಾತು, ಸುಮ್ಮ ಬಾಯಿ ಮುಚ್ಕೊಂಡಿರಿ ಈಗ ಅನ್ಕತ್ತ. ರಾಣಿ, ಓಹ್ ಸ್ನೇಹ, ಬಾ ಬಾ. ನಾನು ಗೆಳತಿ ಬಂದ್ಲೋಡು ಅಂತ ಅಂದ್ಲಲ್ಲ, ನನ್ನ ಕಾಲೇಜ್ ಫ್ರೆಂಡ್ಸ್ ಯಾರು ಬಂದಾರನ ಅಂತ ಅನ್ಕೊಂಡಿದ್ದೆ, ನೀನಂತ ಅನ್ಕೊಂಡಿರ್ಲಿಲ್ಲ. ಬಾ ಕೊಡ್ ಬಾ. ಯಾಕೆ ರಾಣಿ, ನಾನು ಮರ್ತ ಬಿಟ್ಟೇನ ಹಂಗಿದ್ರ? ಇಲ್ಲವಾ, ಯಾಕೆ ಯಾಕೆ ಹಂಗೆ ಮಾತಾಡಕತ್ತಿ? ಮತ್ತಿನ್ನೇನು ರಾಣಿ, ಎಷ್ಟು ಫೋನ್ ಹಚ್ಚಿನ ಗೊತ್ತಾ? ನೀನು ಬಹುಶಃ ಸಿಮ್ಮ ತೆಗ್ದಿ ಅನ್ಸುತ್ತ. ಫೋನ್ ಹಚ್ಚಿದ್ ಸಾಕಾತು. ಲಾಸ್ಟಿಗೆ ನಾನು ಸಮಾಧಾನ ಆಗ್ಲಾರ್ದಕ್ಕೆ ನಿಮ್ಮ ತಂಗಿ ಅಂತಲೇ ಅಡ್ರೆಸ್ ಇಸ್ಕೊಂಡು ನಾನೇ ಬಂದೆ. ಅಲ್ಲ, ಒಂಚೂರು ಫೋನ್ ಹಚ್ಚಿ ನಾನು ಕೂಡ ಮಾತಾಡ್ಬೇಕು ಅನ್ಸ್ಲಿಲ್ಲ. ಅಲ್ಲ, ಹಿಂಗೆಲ್ಲ ಆಗೈತೆ ಅಂತ ಕೇಳಿದ್ನಿ, ಭಾಳ ಬೇಜಾರಾತು. ನಾನು ನಿನ್ನ ಕೂಡ ಮಾತಾಡ್ಬೇಕಂತ ಭಾಳ ಪ್ರಯತ್ನ ಪಟ್ನಿ, ನೋಡಿದ್ರೆ ಹಿಂಗೆ. ಓ ಅದಾ, ನನಗೆ ಬೇಜಾರಾತು. ಅಲ್ಲಿ ಇದು ಕಾಂಟ್ಯಾಕ್ಟ್ ಏನೋ ಬೇಡ ಅನ್ನಿಸ್ತು, ನಂಬರೂ ಬೇಡ ಅನ್ನಿಸ್ತು, ಎಲ್ಲ ತೆಗೆದು ಹೋಗ್ಬಿಟ್ಟೆ. ಬೇರೆ ನಂಬರ್ ತೊಗೊಂಡಿನಿ. ಅದು ನಿಂಗೆ ಹಚ್ಬೇಕು ಅನ್ಕೊಂಡೆ, ಸ್ವಲ್ಪ ಗಾಡಿ ಬಿಡಿ ಒಳಗೆ ಹಂಗೆ ಮರೆತ ಬಿಟ್ಟೆ. ಮತ್ತೆ ಆರಾಮದಿಯಲ್ಲ? ಮತ್ತೇನು ಸುದ್ದಿ? ನಂದೇನಿಲ್ಲ, ಎಲ್ಲ ನಿನ್ನ ನೋಡು. ಅನ್ನಂಗಿಲ್ಲ ನಿನ್ನ ಮಗ. ಓ ಅದಾ, ಗಾಡಿ ಅಂದ್ರೆ ಭಾಳ ಹುಚ್ಚು. ಕಾರ್ ಕಾರ್ ಅಂತ ಅಷ್ಟು ಕುಣಿತಾನೆ, ಹಂಗೆ ಬುರ್ರ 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 ಅಂತ ಸೌಂಡ್ ಮಾಡ್ತಿರ್ತಾನೆ. ಅದಕ್ಕೆ ಅಪ್ಪ ಒಂದ್ ಎರಡು ರೌಂಡ್ ಹೊಡ್ಕೊಂಡ್ ಬರ್ತೀನಿ, ಹಂಗೆ ಮಾರ್ಕೆಟ್ ಹೋಗಿ ನಾನು ತೊಗೊಂಬರ್ತೀನಿ ಅದನ್ನ ಕರ್ಕೊಂಡು ಅಂತ ಕರ್ಕೊಂಡು ಹೋಗ್ಯಾರ. ಬರ್ತಾನೆ ಈಗ. ಸರಿ, ಮತ್ತೆ ಆರಾಮದಲ್ಲ ನೀನು? ಆರಾಮದಿಯಲ್ಲ? ಏನು ಆರಾಮ ಏನು ಅದೇನು ಹಂಗೆ? ಅಲ್ಲ ರಾಣಿ, ನೀನು ಡೈವರ್ಸ್ ಕಳ್ಸಿದಂತ ಸ್ವಲ್ಪ ಯಾಕೆಷ್ಟು ದುಡುಕಿದೆ ಏನು? ಅಲ್ಲ, ನನಗೆ ವಿಚಾರ ಮಾಡ್ಬೇಕಾಗಿತ್ತನ ಅನಿಸ್ತಪ್ಪ. ಅಲ್ಲ, ನಿನಗೆ ನಿರ್ಧಾರ ನಿಂದ ನಿನಗೆ ಬಿಟ್ಟಿದ್ದು, ನನಗೆ ಹಂಗೆ ಅನಿಸ್ತು. ಯಾಕೆ ಹಿಂಗೆ ದುಡುಕಿದಿ? ಇಲ್ಲ, ನಾನು ದುಡುಕಿಲ್ಲ, ನಾನು ಸರಿಯಾದ ನಿರ್ಧಾರನ ಮಾಡೀನಿ. ನೋಡ್ತಿಲ್ಲ ನೀನು ಅಲ್ಲಿ ಅಷ್ಟು ಕಷ್ಟ ಅನ್ಭವಿಸಿದೆ, ಎಲ್ಲ ಮಾಡಿದೆ, ಹೊಟ್ಟೆಯಾಗ ಕೂಸಿಟ್ಕೊಂಡು ಊಟಕ್ಕೆ ಹಾಕ್ಲಾರ್ದಷ್ಟು ನಾನು ಅಷ್ಟು ಹಿಂಸೆ ಕೊಟ್ಟರು. ನೀ ನನಗೆ ಊಟ ಕೊಟ್ಟು ನನ್ನ ಮಗು ಇವತ್ತು ಹೊಟ್ಟೆಯಾಗ ಬೆಳಿಬೇಕಂದ್ರೆ ನೀನೇ ಕಾರಣ. ನೋಡಿದೆ ಹೆಂಗೆ ನನ್ನ ಜೀವನ ಮಾಡ್ಕೊಂಬಂದೆ. ಯಾರ ಸಲುವಾಗಿ ನಾನು ಅಷ್ಟು ಕಷ್ಟ ಅನುಭವಿಸಿದೆ ಹೇಳು? ನನ್ನ ಗಂಡನ ಸಲುವಾಗಿ ಹೋದಿಲ್ಲ. ಗಂಡ ಒಬ್ಬತ್ತ ನನಗಿದ್ರೆ ಸಾಕು, ಏನಾದರೂ ಎದುರಿಸಬಲ್ಲೆ ಅಂತ ಎಲ್ಲನೂ ಅನುಭವಿಸಿದೆ. ಆದರೆ ಗಂಡನೇ ನನಗೆ ಹಿಂಗೆ ಮೋಸ ಮಾಡ್ಯಾನಂದ್ರೆ ಅಲ್ಲಿ ನನಗಿರೋಕ್ಕೂ ಮನ್ಸಾರಿಲ್ಲ. ಅದು ಎಲ್ಲ ಬೇಡ ಅನ್ನಿಸ್ತು. ಇನ್ನು ಯಾರು ಬಂದು ನಂಗೆ ಬುದ್ಧಿವಾದ ಹೇಳಿ ಮತ್ತೆ ನನ್ನ ಗಂಡ ಮನೆಗೆ ಕಳಿಸ್ಬೋದು ಅಂತೇಳಿ ಬಡ ಬಡ ಡೈವರ್ಸು ಕಟ್ ಕಳಿಸ್ಬಿಟ್ಟೆ.
ನಂಗೆ ಅದು ಬೇಡ ಅಂತ ಜೀವನ ಬಿಟ್ಬಿಟ್ಟಿನಿ. ಸರಿ, ಈಗ ಮತ್ತೆ ಮುಂದೆ ಹೆಂಗೆ ಹುಡುಗೈತಿ? ನಾಳೆ ಸಮಾಜಿಕರ ಪ್ರಶ್ನೆಗೆ ಉತ್ತರ ಏನು ಕೊಡ್ತಿ? ಇಲ್ಲ, ನಾನು ಮುಂದೆ ಓದ್ಬೇಕಂತಂದು ಎಕ್ಸಾಮ್ ಕಟ್ಟಕ್ಕೆ ಹೋಗ್ಬೇಕಂತ ಮಾಡೀನಿ. ಹೌದಾ? ಇದು ಒಂದು ರೀತಿ ಒಳ್ಳೇದೇ. ಏನು ಮಾಡ್ಬೇಕಂತ ಮಾಡಿ?